ಸೂಪರ್ ಟೇಸ್ಟಿಯಾಗಿರುವಂಥ ಚಿಕನ್ ನಗೆಟ್ಸ್ನ ಮನೇಲೇ ತುಂಬಾ ಕ್ವಿಕ್ಕಾಗಿ, ಈಸಿಯಾಗಿ, ಟೇಸ್ಟಿಯಾಗಿ ಮಾಡ್ಬೋದು. ಮಕ್ಕಳಿಗಂತೂ ಈ ಸ್ನ್ಯಾಕ್ಸು ತುಂಬಾ ಇಷ್ಟ ಆಗುತ್ತೆ. ಕೇಳಿ ಮತ್ತೆ ಮಾಡಿಸ್ಕೊಂಡು ನಿಮ್ಮ ಹತ್ರ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಮನೇಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿ ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು. ಈಗ ಯಾವ ರೀತಿ ಮಾಡೋದು ಈ ಚಿಕನ್ ನಗೆಟ್ಸ್ನ ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಐದಾರು ಬ್ರೆಡ್ ಸ್ಲೈಸಸ್ನ ತೊಗೊಂಡು ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ರುಬ್ಕೋತಾ ಇದ್ದೀನಿ. ಈ ರೀತಿ ಮಾಡಿ ಇಟ್ಕೋಬೋದು ನೀವು. ಬ್ರೆಡ್ ಕ್ರಮ್ಸನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಸ್ನ್ಯಾಕ್ಸ್ಗಳಲ್ಲಿ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಅರ್ಧ ಭಾಗನ ತೆಗೆದಿಟ್ಕೊಂಡಿದ್ದೀನಿ. ಒಂದು ಎರಡು ಸ್ಲೈಸಷ್ಟು ನಮಗೆ ಇಲ್ಲಿ ಸಾಕಾಗುತ್ತೆ ಬ್ರೆಡ್ ಕ್ರಮ್ಸ್ ಪೌಡರು. ಒಂದು ಎರಡು ಟೇಬಲ್ ಸ್ಪೂನಷ್ಟು ತೊಗೊಳ್ಳಿ. ನಂತರ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಒಂದು ಸ್ಪೂನಷ್ಟು ಆರೋಗ್ಯನ ಹಾಕ್ತಾ ಇದ್ದೀವಿ. ಪಿಜ್ಜಾ ಜೊತೆ ಕೊಡ್ತಾರಲ್ಲ, ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ಚಿಲ್ಲಿ ಫ್ಲೆಕ್ಸನ್ನು ಒಂದು ಸ್ಪೂನಷ್ಟು, ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಉಪ್ಪು ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟು ನಾವು ಇದನ್ನು ಚಿಕನ್ನ ನೋಡಿ, ಇಲ್ಲಿ ಅರ್ಧ ಗಂಟೆ ಟೈಮು ಬೋನ್ಲೆಸ್ ಚಿಕನ್ನು ಮತ್ತು ಸ್ಕಿನ್ಲೆಸ್ನ ತೊಗೊಂಡಿದ್ದೀವಿ. ಇದನ್ನು ಅರ್ಧ ಗಂಟೆ ನೀರಲ್ಲಿ ಈ ರೀತಿ ನೆನೆಸ್ಕೋಬೇಕಾಗುತ್ತೆ. ಉಪ್ಪು ಹಾಕಿಬಿಟ್ಟು ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ನೆನೆಸಿಡಿ. ಇಲ್ಲಿ ನಾನು ಒಂದು ಮುನ್ನೂರು ಗ್ರಾಮಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಈ ಬ್ರೆಡ್ ಕ್ರಮ್ಸು, ಚಿಲ್ಲಿ ಫ್ಲೆಕ್ಸು, ಆರೋಗ್ಯನ ಹಾಕಿದ್ವಲ್ಲ, ಇದ್ರ ಜೊತೆಗೆ ರುಬ್ಕೋಬೇಕಾಗತ್ತೆ. ನೀರನ್ನು ಸೇರಿಸಿಲ್ಲ, ಹಾಗೆ ರುಬ್ತಾ ಇದ್ದೀವಿ. ನೋಡಿ, ನಿಲ್ಲಿಸಿ ನಿಲ್ಲಿಸಿ ರುಬ್ಬಿದ್ರೆ ಈ ರೀತಿ ಗಟ್ಟಿಯಾಗಿ ಎಲ್ಲೂ ಸಹ ಗಂಟಿಲ್ದ ರೀತಿ ರುಬ್ಕೊಂಡಿದ್ದೀವಿ. ಈಗ ಇದಕ್ಕೆ ಒಂದೆರಡು ಮೊಟ್ಟೆ ತೊಗೊಂಡಿದ್ದೀನಿ. ರುಬ್ಬಿರುವಂಥ ಚಿಕನ್ ಮಿಶ್ರಣ, ಕಾರ್ನ್ಫ್ಲೋರ್, ಮೈದಾ ಮತ್ತು ಬ್ರೆಡ್ ಕ್ರಮ್ಸು. ಈಗ ಎರಡು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಈಗ ನಾವು ಒಂದೊಂದೇ ನಗೆಟ್ಸ್ನ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಸ್ವಲ್ಪ ಎಣ್ಣೆನ ಕೈಗೆ ಹಚ್ಕೊಂಡು ರುಬ್ಬಿರುವಂಥ ಚಿಕನ್ ಮಿಶ್ರಣನ ತಗೊಂಡು ಇದನ್ನು ಉಂಡೆಗಳಾಗಿ ನಾವಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಮಾಡ್ಕೋಬೋದು, ಇಲ್ಲ ಅಂದರೆ ಓವಲ್ ಶೇಪಲ್ಲಿ ಮಾಡ್ಬೋದು, ರೌಂಡಾಗಿ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಉದ್ದವಾಗಿ ಮಾಡಿಬಿಟ್ಟು ಇದಕ್ಕೆ ಒಂದು ಶೇಪ್ನ ಕೊಡ್ತಾಯಿದ್ದೀನಿ. ನೋಡಿ, ಎರಡು ಕೈಗೆ ಎಣ್ಣೆನ ಹಚ್ಕೊಂಡು ನೀವು ರೋಲ್ ಮಾಡಿಕೊಂಡು ಮಾಡ್ಕೋಬೋದು ಈಸಿಯಾಗಿ. ಈ ಸ್ನ್ಯಾಕ್ಸ್ನ ಮಾಡಿಬಿಟ್ಟು ನೀವು ಸ್ಟೋರ್ ಮಾಡಿ ಸಹ ಇಟ್ಕೋಬೋದು ಒನ್ ಮಂತ್ವರೆಗೂ. ಬಾಯ್ಲ್ ಮಾಡ್ದೇ ಇದನ್ನೆಲ್ಲ ರೆಡಿ ಮಾಡಿ ಬ್ರೆಡ್ ಕ್ರಮ್ಸಲ್ಲಿ ಜಿಪ್ಲಾಕ್ ಬ್ಯಾಗಿಗೆ ಹಾಕಿಬಿಟ್ಟು ಇಡ್ಬೋದು ನೀವು ಒನ್ ಮಂತ್ವರೆಗೂ. ಡೀಪ್ ಫ್ರೀಝರಲ್ಲಿ ಇಡಬೇಕಾಗತ್ತೆ. ನೋಡಿ, ಈ ಶೇಪಲ್ಲಿ ನಾನು ಮಾಡಿ ತೊಗೋತಾ ಇದ್ದೀನಿ ಎಲ್ಲ ನಗೆಟ್ಸ್ನ. ಇದನ್ನು ಫಸ್ಟು ಎಲ್ಲದನ್ನು ಈ ರೀತಿ ರೆಡಿ ಮಾಡಿ ತೊಗೊಳ್ಳಿ. ಅನಂತರ ನಾವಿದನ್ನು ಡಿಪ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾನು ನಗೆಟ್ಸ್ನೆಲ್ಲ ರೆಡಿ ಮಾಡಿ ಒಂದು ಪ್ಲೇಟಿಗೆ ಇಟ್ಕೊಂಡಿದ್ದೀನಿ. ಈಗ ನಾವಿದಕ್ಕೆ ಎರಡು ಮೊಟ್ಟೆ ಒಡೆದಿದ್ವಲ್ಲ, ಬೀಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮೊಟ್ಟೆಲಿ ಫಸ್ಟು ನಾವಿಲ್ಲಿ ನಗೆಟ್ಸ್ನ ಡಿಪ್ ಮಾಡ್ಕೋಬೇಕು, ಅದ್ಕೋಬೇಕು, ಇದರೊಳಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಇದನ್ನು ಮುಳುಗಿಸ್ಬಿಟ್ಟು ನಂತರ ಇದನ್ನು ತೆಗೆದು ಕಾರ್ನ್ಫ್ಲೋರು ಮತ್ತು ಮೈದಾ ಮಿಶ್ರಣನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಹಾಕೋತಾ ಇದ್ದೀವಿ. ಇದರಲ್ಲೂ ಸಹ ಒಂದು ಸತಿ ಚೆನ್ನಾಗಿ ಕೋಟಿಂಗ್ ಮಾಡ್ಕೋಬೇಕು. ಈ ರೀತಿ ಕೋಟಿಂಗ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವು ಮೊಟ್ಟೆ ಮಿಶ್ರಣದಲ್ಲಿ ಇದನ್ನು ಅದ್ಕೋಬೇಕು. ಮಿಕ್ಸ್ ಮಾಡಿ ಒಂದ್ಸತಿ ಚೆನ್ನಾಗಿ ಅದ್ಬಿಟ್ಟು ಇದನ್ನು ಬ್ರೆಡ್ ಕ್ರಮ್ಸಿಗೆ ಹಾಕಿ ಕೋಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಏನಂದರೆ ಕ್ರಂಚಿಯಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಚೆನ್ನಾಗಿ ಇದನ್ನು ಕೋಟ್ ಮಾಡಿ ಸ್ವಲ್ಪ ಪ್ರೆಸ್ ಮಾಡ್ತಾ ಬ್ರೆಡ್ ಕ್ರಮ್ಸನ್ನೆಲ್ಲ ಚೆನ್ನಾಗಿ ಹಿಡಿಯೋ ಹಾಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ನೀವು ಈ ರೀತಿ ಮಾಡಿ ನೋಡಿ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಚಿಕನ್ ನಗೆಟ್ಸ್ನ. ಇದೇ ರೀತಿ ಎಲ್ಲದನ್ನು ರೆಡಿ ಮಾಡಿ ನಾನಿಲ್ಲಿ ಒಂದು ಪ್ಲೇಟಿಗೆ ಇಟ್ಕೊಂಡಿದ್ದೀನಿ. ಈ ಸಮಯದಲ್ಲಿ ಹೀಗೆ ರೆಡಿ ಮಾಡಿದ್ಮೇಲೆ ಇದನ್ನು ಜಿಪ್ಲಾಕ್ ಕವರಲ್ಲಿ ಹಾಕಿಟ್ಕೊಂಡು ಮಕ್ಕಳು ಬಂದಾಗ ಬಿಸಿ ಬಿಸಿಯಾಗಿ ಮಾಡಿಕೊಡ್ಬೋದು. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದನ್ನೇ ಹಾಕ್ತಾಯಿದ್ದೀವಿ. ಎಷ್ಟು ಇಡ್ಸುತ್ತೋ ಅಷ್ಟನ್ನು ಹಾಕಿ, ಜಾಸ್ತಿ ಓವರಾಗಿ ತುಂಬೋದಕ್ಕೆ ಹೋಗಬೇಡಿ. ಒಂದು ಆರರಿಂದ ಏಳನ್ನು ಹಾಕಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಬಾಣಲಿ ನೀವು ದೊಡ್ಡ ಬಾಣಲಿ ತೊಗೊಂಡ್ರೆ ಜಾಸ್ತಿ ಒಂದೇ ಸತಿ ಫ್ರೈ ಮಾಡ್ಬೋದು. ಇದನ್ನು ಹಾಕಿದ್ಮೇಲೆ ಎರಡೂ ಕಡೆಯೂ ತಿರುಗಿಸ್ತಾ ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ತಿರುಗಿಸೋದಕ್ಕೆ ಹೋಗಬಾರ್ದು. ಆನಂತರ ಎರಡು ನಿಮಿಷ ಆದಮೇಲೆ ನಾನಿಲ್ಲಿ ತಿರುಗಿಸ್ತಾ ಇದ್ದೀನಿ. ಉರಿನ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಅಂದರೆ ಕಲರ್ ಬಂದುಬಿಡುತ್ತೆ ನಿಮಗೆ, ಒಳಗಡೆ ಚಿಕನ್ ಬೇಯೋದಿಲ್ಲ. ಹಾಗಾಗಿ ಕಡಿಮೆ ಉರಿಯಿಂದ ಮಧ್ಯ ಉರಿಗೆ ಮಧ್ಯ ಭಾಗಕ್ಕೆ ಇಟ್ಕೋಬೇಕಾಗುತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನೆಲ್ಲ ಕುಕ್ ಮಾಡ್ಕೋಬೇಕು. ಎರಡೂ ಕಡೆಯೂ ತಿರುಗಿಸ್ತಾ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಈ ನಗೆಟ್ಸ್ಗಳನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ತಿರುಗಿಸ್ತಾ ನಿಧಾನವಾಗಿ ಇದನ್ನು ಫ್ರೈ ಮಾಡಬೇಕು. ಆರರಿಂದ ಏಳು ನಿಮಿಷ ಟೈಮ್ ತಗೊಳುತ್ತೆ. ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡೋದ್ರಿಂದ ಒಳಗೂ ಸಹ ಚೆನ್ನಾಗಿ ಬೇಯುತ್ತೆ. ಈಗ ಕಲರ್ ಸಹ ಚೆನ್ನಾಗಿ ಬಂದಿದೆ. ಈಗ ಇದನ್ನೆಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ಈ ನೆಗೆಟ್ಸ್ನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಇದನ್ನು ಮಿಯೋನೀಸ್ ಜೊತೆ ಅಥವಾ ನೀವು ಕೆಚಪ್ ಜೊತೆ ಮಕ್ಕಳಿಗೆ ಸರ್ವ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ಇದೇ ರೀತಿ ಎಲ್ಲದನ್ನು ನಾನಿಲ್ಲಿ ಫ್ರೈ ಮಾಡಿ ತೊಗೊಂಡಿದ್ದೀನಿ ಚಿಕನ್ ನಗೆಟ್ಸ್ನ. ತುಂಬಾ ರುಚಿಯಾಗಿ ಕ್ರಂಚಿಯಾಗಿರುವಂಥ ಚಿಕನ್ ನಗೆಟ್ಸು ರೆಡಿಯಾಗಿಬಿಟ್ಟಿದೆ. ಇದನ್ನು ನಾವು ಕೆಚಪ್ ಜೊತೆ ಸರ್ವ್ ಮಾಡಿದ್ದೀವಿ. ನೀವು ಸಹ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ ಯಾವ ರೀತಿ ಚಿಕನ್ ನಗೆಟ್ಸ್ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. ನನ್ನ ಮಕ್ಕಳಂತೂ ತುಂಬ ಖುಷಿಯಾಗಿ ತಿಂದರು ಈ.